ವೀಕ್ಷಕರೇ, ಕನ್ಯಾ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋದು ಬೇಡವಾ? ಸ್ವಲ್ಪ ಮಾಹಿತಿಯನ್ನ ಕನ್ಯಾ ರಾಶಿಯವರ ಬಗ್ಗೆ ನೋಡೋದಾದ್ರೆ ನೋಡಿ, ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಬಹುದೊಡ್ಡ ಆನಂದವನ್ನ, ಸಂತೋಷವನ್ನ, ವೈಭೋಗವನ್ನ ಅನುಭವಿಸುವಂತದ್ದಕ್ಕೆ ಸದಾ ಮುಂಚೂಣಿಯಲ್ಲಿರ್ತಾರೆ. ನಾನು ಆರಾಮಾಗಿರ್ಬೇಕು, ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡ್ಬೇಕು, ಪ್ರವಾಸಿ ಸ್ಥಳಗಳನ್ನ ನೋಡ್ಬೇಕು, ಬೇರೆ ಬೇರೆ ವಿಶೇಷವಾದ ಕ್ಷೇತ್ರಗಳನ್ನ ನೋಡ್ಬೇಕು, ವಿಶೇಷವಾದ ಸ್ಥಳಗಳನ್ನ ನೋಡ್ಬೇಕು, ಒಳ್ಳೆಯ ಭೋಜನವನ್ನ ಮಾಡಬೇಕು, ಒಳ್ಳೆಯ ವಸ್ತ್ರಾಭರಣಗಳನ್ನ ಹಾಕೋಬೇಕು ಅನ್ನುವಂತಹ ಆನಂದಮಯವಾಗಿರ್ಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು. ಹೌದು ಅಲ್ವೋ? ಯಾಕಂತಂದ್ರೆ ಈ ನೋಡೋದಕ್ಕೂ ತುಂಬಾ ಸುಂದರವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರು ನೋಡೋದಕ್ಕೆ ತುಂಬಾ ಆಕರ್ಷಿತರಾಗಿರ್ತಕ್ಕಂಥದ್ರಿಂದ ಯಾವತ್ತಿಗೂ ಶೃಂಗಾರಕ್ಕೆ, ಸಂತೋಷವಾಗಿರೋದಕ್ಕೆ ಬಹಳಷ್ಟು ಆಸೆಯನ್ನ ಪಡ್ತಕ್ಕಂತಹ ವ್ಯಕ್ತಿತ್ವ ಅಂತ ಹೇಳ್ಬೋದು. ಇನ್ನು ಬಹುಸ್ವರೂಪಿಗಳು, ನಿಮ್ಮಲ್ಲಿ ಒಂದು ವಿಶೇಷವಾದಂತಹ ಗುಣ ಇರುತ್ತೆ. ಇಂತಹ ವಿಚಾರ ನೀವು ನೋಡಿದ ಮೇಲೆ ಅದನ್ನ ಕಾರ್ಯರೂಪಕ್ಕೆ ತರುವಂಥದ್ದು, ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು, ಅದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ತೋರಿಸುವಂತಹ ಒಂದು ಜಾಣರು, ಚಾಣಾಕ್ಷರು, ತಜ್ಞರು ಅಂತ ಹೇಳ್ಬೋದು. ಅಷ್ಟೊಂದು ಒಂದು ಏನೋ ಮೆಚುರಿಟಿ ನಿಮ್ಮಲ್ಲಿರ್ತಕ್ಕಂಥದ್ದು. ಜೊತೆಗೆ ವಿದ್ಯಾಭ್ಯಾಸದಲ್ಲಿ ಕೆಲವೊಮ್ಮೆ ಎಡರು ತೊಡರುಗಳು ಜೀವನದಲ್ಲಿ ಆಗುತ್ತೆ. ಎಷ್ಟೋ ಜನ ವಿದ್ಯಾಭ್ಯಾಸ ಕಂಪ್ಲೀಟ್ ಮಾಡ್ಕೊಳಕ್ಕಾಗಲ್ಲ, ಕಂಪ್ಲೀಟ್ ಆದ್ಮೇಲೆ ನಾನು ನೌಕರಿ ಆಗ್ಲಿಲ್ಲ ಅನ್ನುವಂತ ಚಿಂತೆ ಇರುತ್ತೆ. ಈ ರೀತಿ ಓನ್ ಆಗಿ ಏನನ್ನಾದ್ರೂ ಸ್ವಂತ ಕಾಲ ಮೇಲೆ ನಿಂದಿರೋದಕ್ಕೆ ಸ್ವಲ್ಪ ಪ್ರಾರಂಭದಲ್ಲಿ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿರ್ತೀರಿ. ನೀವು ವಿದ್ಯಾರ್ಥಿ ಹಂತದಲ್ಲಿದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಎಷ್ಟು ಕಷ್ಟ ಇದೆ ನೋಡ್ಕೊಳ್ಳಿ. ನೀವು ಒಂದ್ ವೇಳೆ ಕೆಲಸದಲ್ಲಿದ್ರೆ ನಿಮ್ಮ ಹಿಂದಿನ ಜೀವನ ಯಾವ ರೀತಿ ಇತ್ತು ಅಂತ ನೀವು ನೆನಪಿಸ್ಕೋಬೇಕಾಗತ್ತೆ. ಯಾಕಂದ್ರೆ ನೀವು ಬಂದಿರುವಂತ ದಾರಿ ಸುಲಭವಾಗಿ ಇರ್ಲಿಲ್ಲ. ಯಾಕಂದ್ರೆ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅನೇಕ ಕಷ್ಟಗಳನ್ನ, ಗೊಂದಲಗಳನ್ನ ಅನುಭವಿಸಿ ಈ ಹಂತಕ್ಕೆ ಬಂದಿರ್ತೀರಿ. ನಿಜನಾ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಜೊತೆಗೆ ಈ ಮದುವೆಯ ವಿಚಾರಕ್ಕೆ ಬಹಳಷ್ಟು ನಿಮಗೆ ಸಂತೋಷವನ್ನ ತಂದು.